Chikkaballapur ವಿಧಾನಸಭಾ ಕ್ಷೇತ್ರದಲ್ಲಿ ಒಂದೇ ಒಂದು ಓಟು ಸುಧಾಕರ್ ಎಕ್ಸ್ಟ್ರಾ ತಗೊಂಡ್ರೆ ನಾನು ರಾಜೀನಾಮೆ ಕೊಡ್ತೀನಿ.
ಮೊನ್ನೆ Chikkaballapur ಲೋಕಸಭಾ ಚುನಾವಣೆಯ ಫಲಿತಾಂಶ ಬರ್ತಾ ಇದ್ದಂತೆ ಒಬ್ಬರ ರಾಜೀನಾಮೆಯ ಬಗ್ಗೆ ಪ್ರಸ್ತಾಪ ಆಗ್ತಲೇ ಇದೆ. ಅದು Chikkaballapur Congress ಶಾಸಕ Pradeep Eshwar. BJP ಅಭ್ಯರ್ಥಿ ಡಾಕ್ಟರ್ ಸುಧಾಕರ್ ಏನಾದರೂ ಲೋಕಸಭಾ ಚುನಾವಣೆಯಲ್ಲಿ Chikkaballapur ದಲ್ಲಿ ಲೀಡ್ ಪಡೆದ್ರೆ, ಗೆದ್ರೆ ನಾನು ಶಾಸಕ ಸ್ಥಾನಕ್ಕೆ ರಾಜೀನಾಮೆ ನೀಡ್ತೀನಿ ಅಂತ Pradeep Eshwar ಹೇಳಿದ್ರು. ಚುನಾವಣೆ ಫಲಿತಾಂಶ ಬಂದು ಸುಧಾಕರ್ ಗೆಲುವು ಕನ್ಫರ್ಮ್ ಆಗ್ತಾ ಇದ್ದಂತೆಯೇ Pradeep Eshwar ರಾಜೀನಾಮೆಗೆ ಒತ್ತಾಯ ಕೇಳಿ ಬಂದಿತ್ತು. ಈಗ Pradeep Eshwar ರಾಜೀನಾಮೆ ಪತ್ರ ಸಖತ್ ವೈರಲ್ ಆಗ್ತಾ ಇದೆ. ಸನ್ಮಾನ್ಯ UT Khader ಅವರಿಗೆ ವಿಧಾನಸಭಾ ಸದಸ್ಯ ಸ್ಥಾನಕ್ಕೆ ರಾಜೀನಾಮೆ ನೀಡುವ ಕುರಿತು ಅಂತ ಹೇಳಿ ರಾಜೀನಾಮೆ ಪತ್ರ ಶುರುವಾಗಿದೆ. ಬಾಲ್ಯದಿಂದಲೇ ಪುಣ್ಯಕೋಟಿ ಕಥೆಯನ್ನ ಆದರ್ಶವಾಗಿರಿಸಿಕೊಂಡು ಕೊಟ್ಟ ಮಾತು ಇಟ್ಟ ಹೆಜ್ಜೆ ತಪ್ಪಬಾರ್ದು ಅನ್ನುವ ಮಾತನ್ನ ಜೀವನದುದ್ದಕ್ಕೂ ಪಾಲಿಸ್ತಾ ಬಂದವನು ನಾನು ಅಂತ ಪತ್ರದಲ್ಲಿ ಬರೆಯಲಾಗಿದೆ. ಇನ್ನು ನಾನು ಕೆಲ ದಿನಗಳ ಹಿಂದೆ ಮಾಜಿ ಸಚಿವರಾದ ಡಾಕ್ಟರ್ ಕೆ ಸುಧಾಕರ್ ಅವರು ಲೋಕಸಭಾ ಚುನಾವಣೆಯಲ್ಲಿ Chikkaballapur ಕ್ಷೇತ್ರದಿಂದ ಒಂದು ಮತವನ್ನ ಲೀಡ್ ತೆಗೆದುಕೊಂಡ್ರೆ ನಾನು ನನ್ನ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ನೀಡೋದಾಗಿ ಸಾರ್ವಜನಿಕವಾಗಿ ಹೇಳಿರ್ತೇನೆ ಅಂತ ಪತ್ರದಲ್ಲಿ ಹೇಳಲಾಗಿದೆ. ಇನ್ನು ಮುಂದುವರೆದು ಸುಧಾಕರ್ ಅವರು ಸುಮಾರು 20,000 ಮತಗಳ ನನ್ನ ಕ್ಷೇತ್ರದಲ್ಲಿ ಮುನ್ನಡೆ ಪಡೆದುಕೊಂಡಿರೋದ್ರಿಂದ ನಾನು ಹಿಂದೆ ಆಡಿದ ಮಾತಿಗೆ ಬದ್ಧನಾಗಿ ಸ್ವ ಇಚ್ಛೆಯಿಂದ ನನ್ನ ವಿಧಾನಸಭಾ ಸದಸ್ಯ ಸ್ಥಾನಕ್ಕೆ ರಾಜೀನಾಮೆಯನ್ನು ನೀಡ್ತಾ ಇದ್ದೇನೆ ಅಂತ ಪತ್ರದಲ್ಲಿ ಬರೆಯಲಾಗಿದೆ. ಇದೀಗ Pradeep Eshwar ರಾಜೀನಾಮೆ ಪತ್ರ ಭಾರಿ ವೈರಲ್ ಆಗ್ತಾ ಇದೆ. ಅವರದ್ದೇ ಎನ್ನಲಾದ ಲೆಟರ್ ಹೆಡ್ನಲ್ಲಿ ಪತ್ರ ಇರೋದ್ರಿಂದ ಇದು ಅವರದ್ದೇ ಅಧಿಕೃತ ರಾಜೀನಾಮೆ ಪತ್ರವಾ ಎಂಬ ಬಗ್ಗೆ ಚರ್ಚೆ ಶುರುವಾಗಿದೆ. ಮತ್ತೊಂದು ಕಡೆ ಇದು ನಕಲಿ ಲೆಟರ್ ಹೆಡ್ ಅಂತ ಹೇಳಲಾಗ್ತಾ ಇದ್ದು, ಕಿಡಿಗೇಡಿಗಳು ಈ ರೀತಿ ಪತ್ರವನ್ನು ಸೃಷ್ಟಿಸಿ ಸೋಷಿಯಲ್ ಮೀಡಿಯಾದಲ್ಲಿ ಹರಿಬಿಟ್ಟಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಸುಧಾಕರ್ ಗೆಲುವು ದಾಖಲಿಸ್ತಾ ಇದ್ದಂತೆ Pradeep Eshwar ಅವರು ರಾಜೀನಾಮೆ ಬಗ್ಗೆ ಅದಕ್ಕೆ ನಗುತ್ತಲೇ ಉತ್ತರಿಸಿದ Pradeep Eshwar, ಸುಧಾಕರ್ ದೊಡ್ಡವರ ಬಗ್ಗೆ ನಾನು ಮಾತನಾಡೋದಿಲ್ಲ ಅಂತ ಹೇಳಿದ್ರು. ಆದ್ರೆ ಇದೀಗ Pradeep Eshwar ಅವರು ರಾಜೀನಾಮೆ ತೆಗೆದುಕೊಳ್ತಾರಾ ಅಥವಾ ಈ ಪತ್ರ ನಿಜವಾಗಿದ್ರೆ Pradeep Eshwar ಅವರು ರಾಜೀನಾಮೆ ತೆಗೆದುಕೊಂಡಿದ್ದಾರಾ ಏನು ಅನ್ನೋದು ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ.